ಬಾಲೆ, ಏನು ನಿನ್ನ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿನಾ? ಸೊ ಇಬ್ರು ಕಲ್ತ್ ಕೇಸಿ ಸರಸ್ವತಿ ತರೋಣವಾ?
ಹಾ.
ತರೋಣವಾ?
ಹಂಗೆಲ್ಲ ಮುಟ್ಬೇಡಿ, ನಂಗೊಂಥರ ಆಗುತ್ತೆ.
ಓ ಮುಟ್ಲಾರೆ, ಮತ್ತೆ ಮಕ್ಳು ಹೆಂಗಾಗ್ತವೆ ಬಾಲೆ? ಹಾ, ಏನಾಗುತ್ತೆ? ಮೇಲೆ ಕರೆಂಟ್ ಪಾಸ್ ಆದಂಗ ಆಗತ್ತಾ? ಹೌದಾ?
ಸಂಗೊಳ ಸಂಗೊಳ, ಏ ಸಂಗೊಳ, ಅಲ್ಲಿ ಗಂಡ ಹೆಂಡತಿ ಬರತ್ತಾರ್ರಿ.
ಯಾಕೆ ಏನಾಯ್ತು? ಹೌದಾ?
ಹ್ಮ್, ಇಬ್ಬರು ಬಾರಿ ಐತಿ.
ಕುಶಾಲ ಬಿಗರ್ ಅನ್ಬಾರ್ದು, ಹುಡುಗಿ ಚಂದ ಅದಲ್ಲ, ಮಸ್ತ್ ಅದಲ್ಲ, ಮಸ್ತ್ ಅದ.
ನೋಡ್ರಿ,
ಕರ್ಕೊಂಬ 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 ಆಶ್ರಮ ಜಲ್ದಿ ಕರ್ಕೊಂಬ.
ಕರ್ಕೊಂಬರ್ತೀನಿ.
ಇಲ್ಲಿ ಸ್ವಾಮಿಗಳು ಅದಾರ, ಅವ್ರಿಗೆ ಭೇಟಿ ಆಗೋಣ ಬಾ.
ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ಗುರುಗಳ.
ಹಾ, ನಮಸ್ಕಾರ ನಮಸ್ಕಾರ.
ಸ್ವಾಮಿಗಳು ಅದಾರಿಲ್ರಿ?
ಹಾ, ಸ್ವಾಮಿಗಳು ಅದಾರ್ರಿ, ಧ್ಯಾನ ಕೂತಾರಿ, ಚಪ್ಪಲಿ ಇಲ್ಲ ಕೈರಿ.
ಧ್ಯಾನ ಕೂತಾರ್ರಿ?
ಹಾ ರೀ,
ಚಪ್ಪಲ್ ಕಡೆ.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಕೂಡ್ರಿ.
ನಮಸ್ಕಾರ ಸ್ವಾಮಿಗಳ.
ಏ ಧ್ಯಾನ ಕೂತಾರ್ರಿ.
ಏ ಧ್ಯಾನ ಕೂತಾರೆ, ನಿದ್ದೆ ಮಾಡಾಕ್ತಾರ ಸ್ವಾಮಿಗಳು?
ಇಲ್ರಿ, ಹಂಗೆ ಅವ್ರ ಧ್ಯಾನನೇ ರೀ.
ಗೊರಕೆ ಹೊಡ್ಲತ್ತಾರಲ್ಲ ಇವರು.
ಕೂಡ್ರಿ. ಏ ಇಲ್ರಿ, ಸ್ವಾಮಿಗಳು ಹಂಗೆ ಅದಾರ್ರಿ. ಕೂಡ್ರಿ ನೀವು, ಏನ್ ಹೇಳತ್ತೀನ್ರಿ, ಕೂಡ್ರಿ ಪೈಲ.
ಸ್ವಾಮಿಗಳ ನಮಸ್ಕಾರ ರೀ. ಎಲ್ಲಿ ಕುಂದ್ರನ್ರಿ?
ಇಲ್ಲೇ ಕೂಡ್ರಿ.
ಇಲ್ಲಿ ಕುಂದ್ರನ?
ಕೂಡ್ರಿ.
ಕುಂದ್ರಕ್ ಜಾಗನೇ ಇಲ್ಲಲ್ರಿ ಸ್ವಾಮಿಗಳ.
ಸ್ವಾಮಿಗಳ ಸ್ವಾಮಿಗಳ, ಭಕ್ತಾದಿ ಬಂದಾಳ ನೋಡ್ರಿ, ಇಲ್ಲೇ ನಿಂತಾಳ ನೋಡ್ರಿ ಹುಡುಗಿ.
ಯಾಕೆ ಏನಾಯ್ತು? ಚಂದ ಹುಡುಗಿ.
ನೋಡ್ರಿ ನೀವೇ ಕಣ್ಣಾರೆ ನೋಡ್ರಿ.
ಹಾ ನೋಡ್ತೀನಿ.
ಏ ಸಮಾಧಾನ ಸಮಾಧಾನ ಸಮಾಧಾನ, ನಿಮ್ ಗಂಡ ಅದನ್ರಿ, ಸುಮ್ ಕೂಡ್ರಿ.
ಕರೆಂಟ್ ಪಾಸ್ ಆತ ಮೇಯಾಗ ನೋಡಿದ ತಕ್ಷಣ ಏನ್ ಬರೆಯೋದಲ್ಲಿ.
ಏ ಇರ್ರಿ ಇರ್ರಿ, ಕರೆಂಟ್ ಇರ್ಲಿ ಹಂಗೆ. ಸ್ವಾಮಿ ಜಲ ಬಿಡಾಕತ್ತದ್ರಿ, ಹಂಗ್ಯಾಕರದು ಮಾಡೋದು?
ಭಾಳ ದಿನ ಆಯ್ತು ಶಿಷ್ಯ, ಯಾವ್ದು ಸಿಕ್ಕಿಲ್ಲ. ನೋಡಿ ಪಿಗ ನೋಡಿ ಎಷ್ಟು ಚಂದ ಅವ, ನೋಡಿ ಎಷ್ಟು ಕರ್ಗನ.
ಹೌದ್ರಿ?
ಇವತ್ತ ನಮ್ಮ ಆಶ್ರಮ ಅಡ್ರೆಸ್ ಕೊಟ್ಬಿಡು, ನಮ್ಮ ಕೊಲಿ ಸ್ವಚ್ಛ ಮಾಡಿ ಕೇಸಿ ಎಲ್ಲ ರೆಡಿ ಮಾಡಿಬಿಡು. ಹೆಂಗಾರ ಮಾಡಿ ಜಕ್ಕೊಂಡು ಹೋಗ್ಬಿಡಮ್ಮ.
ನಾ ರೀ
ನೀ ತೊಗೊಂಡು ಏನ್ ಮಾಡ್ತಿದ್? ನೀ ಬಾಕ್ಲ ಕಾಯಕೋತೀಗಿ.
ಆಯ್ತು.
ಹಾಂ, ಆಕಿನ ಗಂಡಗ ಏನಾರ ಹೇಳಿ ಕೇಸಿ ಹೊರಗೆ ಕಳಿಸಿ ಕೇಸಿ ಏನ್ ಮಾಡಿಬಿಡಮ್ಮ.
ಹಾ, ಏನ್ರ ನಾ ಹೇಳ್ತೇನ್ರಿ. ಆಯ್ತು.
ಜಲ್ದಿ ಕುಂದರ್ಸು, ಜಲ್ದಿ ಕುಂದರ್ಸು.
ಏ ಆಯ್ತು ಆಯ್ತು.
ಹಾಂ ಹಾಂ.
ಆ ಕೂಡ್ರಿ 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 ಕೂಡ್ರಿ.
ಏ ನಿಂದ್ರ ಒಲೆ ಶಿಷ್ಯ ಭಕ್ತ, ನಿಂದ್ರ ಒಲೆ ಶಿಷ್ಯ, ನಾ ಮಾತಾಡ್ತೇನೆ, ನಾ ಗುರುವ ನೀ ಗುರ.
ಏ ನೀವು ಈ ಕಡೆ ಬರ್ರಿ. ಆಯ್ತು.
ನಿಂದ್ರು ಭಕ್ತ, ನೀ ಅಲ್ಲೇ ಕುಂತುಕೋ.
ಹ್ಮ್ ಹ್ಮ್
ಆ ಬಾಲೆಯನ್ನ ಈ ಕಡೆ ಕಳಿಸು, ಇಲ್ಲಿ ನಮ್ಮ ತೊಡೆಯ ಮೇಲೆ ಕುಳಿತುಕೊಳ್ಳಲಿ, ನಮ್ಮ ಆಸನದ ಮೇಲೆ ಕುಳಿತುಕೋ ಬಾಲೆ.
ಅಕ್ಕ
ಸ್ವಾಮಿಗಳೇ, ನಾನ್ ಏನಾರ ಅಲ್ಲಿ ಕುಂತ್ರ ನಿಮ್ದು ಮುರ್ದೇ ಹೋಗ್ತದೆ.
ಏನು ಏನು ಮುರಿದೋತದ ಬಾಲೆ ನಮ್ದು?
ಎಲ್ಬು ಮೂಳೆ ಮೂಳೆ.
ಓ ಹೌದಾ, ಇರ್ಲಿ ಪರವಾಗಿಲ್ಲ, ನಮ್ಮದು ಮುರಿದ್ರು ಮುರಿಲಾಕ ನೀನ್ ಕುತ್ಕೋ ಬಾಲೆ.
ಹಾ.
ನಿಧಾನವಾಗಿ ಶಿಷ್ಯ, ಹುಡುಗಿ ಎಲ್ಲಿದ್ದು ಭಾಷೆ ಹಿಂಗ್ ಮಾತಾಡ್ತಾಳಲ್ಲ, ಹಾ ಯಾವ ಊರು ಬಂದದ?
ಹಿಂಗ್ಯಾಕ್ ಮಾತಾಡತ್ತಲ್ರಿ?
ಇರ್ಲಿ ಪರವಾಗಿಲ್ಲ, ಯಾವ್ದೇ ಚಂದ ಐತಲ್ಲ.
ಭಕ್ತ, ಏನ್ ಸಮಸ್ಯೆ ನಿಂದು?
ಸ್ವಾಮಿಗಳ, ಮದುವೆ ಆಗಿ
ಹಾ, ನಿನಗಲ್ಲಿದು ನೀರ್ ನನಗಿದು.
ಏನ್ರಿ ಸ್ವಾಮಿಗಳು ನೀರು ಕೊಡಲ್ಲ ಯಾರನ್ನ?
ನಮಗ್ರಿ
ಇದು ಕಾಶಿಯಿಂದ ತಂದಂತ ಪವಿತ್ರವಾದ ಗಂಗಾ ಅದ, ನಿಮಗೋಸ್ಕರ ಅಲ್ಲ, ಇದು ನನಗೋಸ್ಕರ, ನನ್ನ ಆರೋಗ್ಯಕ್ಕೋಸ್ಕರ ತಂದೀನಿ.
ಹಾಂ ರೀ.
ಹಾ,
ಮತ್ತು ನಾವು ಬಂದವ್ರು ಭಕ್ತಾದಿಗಳಿಗೆ ಏನೂ ಇಲ್ರಿ
ನಿನಗೆ ತರಿಸ್ತೀನಿ ಇರು, ನಿನ್ನ ಕೈಲೇನೆ ತರಿಸ್ತೀನಿ. ನನಗೆ ಏನೇನ್ ಬೇಕು ಎಲ್ಲ ನಿನ್ ಕಡೆಯಿಂದ ತರಿಸ್ತೀನಿ. ಏನೋ ಸಮಸ್ಯೆ ಹೇಳೀಗ.
ಸ್ವಾಮಿಗಳ. ನಮಗೆ ಮದುವೆ ಆಗಿ 10 ವರ್ಷ ಆಯ್ತು ರೀ, ಇನ್ನೂ ತನ ಮಕ್ಕಳಿಲ್ಲ.
ಹಾ, ಹೌದಾ?
ಮತ್ತು ಯಾವಾಗಲೂ ಮನ್ಯಾಗ ರೊಕ್ಕ ನಿಂದ್ರಲ್ಲ ಅವ್ರಿ, ಕಿರಿ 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 ಮನೆಗೆ ಹೋಗೋಣ ಕಿರಿ ಕಿರಿ.
ಮಕ್ಕಳಾಗಿಲ್ಲ?
ಆಗಿಲ್ರಿ.
ಮತ್ತೆ ಏನ್ ಕೆಲಸ ಮಾಡ್ದಪ್ಪ ನೀ?
ನಾ ರೀ ಡ್ರೈವರ್ ಅದೇನ್ರಿ ನಾ,
ಹಾ, ಡ್ರೈವರ್ ಗಾಡಿ ಹೊಡಿತಿ?
ಗಾಡಿ ಹೊಡಿತೀನಿ ರೀ ನಾ.
ಮತ್ತೆ ಈ ಗಾಡಿ ನಡ್ಸರ್ ಯಾರು? ಹಾ, ಅಲ್ಲಲ್ಲ, ಅಲ್ಲಿ ಗಾಡಿ ಓಡಿಸಿದ್ರ ಮನ್ಯಾಗ ಗಾಡಿ ಯಾರು ನಡೆಸ್ತಾರ?
ಹಾಂ ರೀ ಸ್ವಾಮಿಗಳ, ಮನ್ಯಾಗ ಇಲ್ರಿ ನಾ. ಅಂದ್ರೆ ರಾತ್ರಿ ಬೆಳತನ ಗಾಡಿನ ಹೊಡಿತೇನೆ ರೀ ನಾ. ಅಂದ್ರೆ ವಾರಕ್ಕೊಮ್ಮೆ ಬಂದು ಹೋಗ್ತೇನೆ ರೀ ನಾ.
ಶಿಷ್ಯ ರಾತ್ರಿ ಬರ್ತಾನೆ ಗಾಡಿ ಹೊಡಿತಾನಂತ, ಮತ್ತೆ ಈ ಗಾಡಿನೇ ಓಡಿಸಿಲ್ಲ ಅಂದ್ರೆ ಮಕ್ಳು ಹೆಂಗಾತ ಒಲೆ?
ಅದಕ್ಕೆ ಸ್ವಾಮಿಗಳ ಒಂದು ಸ್ವಲ್ಪ ಕರುಣೆ ಮಾಡ್ರಿ ಏನ್ರಿ
ಮಬ್ಬದವ್ರಿ.
ನೀ ಏನು ಚಿಂತೆ ಮಾಡಬೇಡ, ನಿನ್ನ ಮಕ್ಕಳ ಬೇಕಲ್ಲ, ಒಂದ್ ವಾರ ಇಲ್ಲೇ ನಮ್ಮ ಆಶ್ರಮದಲ್ಲಿ ಈ ಬಾಲೆಯನ್ನು ಬಿಟ್ಟು ಹೋಗು. ಮಂತ್ರ ಉಪದೇಶದಿಂದ ಎಲ್ಲ ಶುದ್ಧ ಮಾಡಿ ಕೇಸಿ ನಿನ್ ಮನಿಗ್ ಕಳಿಸ್ತೀನಿ. ಆಮೇಲೆ ನಾನು ಒಂದ್ ಪ್ರಸಾದ ಕೊಡ್ತೀನಿ, ಅದನ್ನ ಸ್ವೀಕಾರ ಮಾಡು. ಎಲ್ಲ ಮಕ್ಕಳು ಆತಾವ.
ಸ್ವಾಮಿಗಳ. ಒಂದು ವಾರ ಏನ ಆಶ್ರಮ ಬಿಟ್ರೆ ಮಕ್ಳು ಆತವ್ರಿ
100ಕ್ಕೆ 100 ಆತಾವ ಮಕ್ಕಳು, ಯಾಕಾಗಲ್ಲ?
ಕರೆನೆ?
ಹಾ ರೀ.
ಮತ್ತ ಕಾಶಿಯಿಂದ ಬಂದಂತ ಸ್ವಾಮಿಗಳಿದೆ ನಾವು, ಗುಡ್ಡಗಾಡದಲ್ಲಿ ಕುಂತು ಇದು ಮಾಡ್ತೀವಿ ನಾವು, ಜಪ ಮಾಡ್ತೀವಿ ನೋಡು.
ಹ್ಞೂ ಹ್ಞೂ ಹ್ಞೂ
ನಾನು ಹುಡ್ಕೊಂಡು ಇಲ್ಲಿ ಬಂದಿದ್ದೀನಿ ನೋಡು. ಈ ಗಿಡ ಈಟಿತ್ತು, ನಾನು ಒಂದೇ ಒಂದು ಮಂತ್ರ ಹಾಕಿ ನೋಡಿ ಎಷ್ಟು ದೊಡ್ಡದಾಗ್ಯದ. ಹಂಗ ನಿಂದು ಸಂಸಾರ ದೊಡ್ಡದು ಮಾಡ್ತೀನ, ಮಕ್ಕಳು ಎಲ್ಲ 10-15 ಮಕ್ಳು ಆಗ್ಬೇಕಲ್ಲ, ಹಂಗ ಆಶೀರ್ವಾದ ಮಾಡ್ತೀನಿ.
ಹಾಂ ಸ್ವಾಮಿ,
ಒಂದ್ ವಾರ ಬಿಟ್ಟು.
ಒಂದು ವಾರ ಒಂದು ವಾರಾಗನ ಆತವಲ್ರಿ ಮಕ್ಳು?
ಹಾ ಶಿಷ್ಯ, ಒಂದ್ ವಾರ ಆಗಣಕ್ ಬಂದು ನಿನ್ ಹೆಂಡತಿನ ಕರ್ಕೊಂಡೋಗ.
ಹಾ ರೀ.
ಒಂದು ವಾರ ಹೆಂಗ್ರಿ ಸ್ವಾಮಿಗಳ? 9 ತಿಂಗಳು ಬೇಕಲ್ರಿ ಮಕ್ಳು ಆಗ್ಬೇಕಾರ.
ಶಿಷ್ಯ, ನಾ ಬರೀ ಒಂದ್ ವಾರ ಹೇಳಿದ್ರೆ ಇವ 9 ತಿಂಗಳಂತ ಒಲೆ.
ಹಾ ರೀ. ನೀವು 7 ತಿಂಗಳು ಮಾಡ್ರಿ, ನಾ 2 ತಿಂಗಳು ಮಾಡ್ತೀನಿ ರೀ.
ಏನು ಒಲೆ?
ಸೇವೆ ರೀ.
ಹಾ, ನಾ ಎಲ್ಲ ಸೇವೆ ಮಾಡ್ತೀನಿ, ನೀನೇ ಚಿಂತೆ ಮಾಡಬೇಡ. ಅವನಿಗೆ ನಾ ಏನಾರ ಹೇಳಿ ಕೇಸಿ ಕಳಿಸ್ತೀನಿ, ಕರ್ಕೊಂಡೋಗಿ ಸ್ವಲ್ಪ
ಮತ್ ನಾ 2 ತಿಂಗಳು ಮಾಡ್ರಿ.
ನೀ ಸೇವೆ ಮಾಡಕತ್ತಿ. ಆ ಬಾಲ್ಯ ಸಂಗಟ ನಾನು ಸ್ವಲ್ಪ ಮಾತಾಡ್ತೀನಿ. ಶಿಷ್ಯ, ಈ ಕಡೆ ಕುಂದ್ರ, ಚಂದಾಗೆ ಹೇಳ್ತೀನಿ, ಏನೇನ್ ಬೇಕನ್ನೋದು ಹೇಳ ಆತಮ್ಮ.
ಹ್ಮ್.
ಹಾಂ ಹೇಳ್ರಿ ಸ್ವಾಮಿಗಳು.
ಒಂದು ಊದಿನ ಕಡ್ಡಿ ಬಂಡಲ್ ತಗೋ, ಒಂದ್ ಕರ್ಪೂರ ತಗೋ, 2 ಇಬತ್ತಿ ತಗೋ, ಕುಂಕುಮ ತಗೋ, ಒಂದ್ ಕಿಂಗ್ ಸೈಜ್ ಸಿಗರೇಟ್ ತಗೋ.
ಹಾಂ ಹಾಂ ರೀ. ಹಾಂ ಹಾಂ. ಕಿಂಗ್ ಸೈಜ್ ಸಿಗರೇಟ್ ರೀ?
ಬೇಕಲ್ಲಿ ಪೂಜೆಕ. ಯಾಕ?
ಸಿಗರೇಟ್ ಸೇತ್ರ ಸ್ವಾಮಿಗಳು?
ಹಾ, 4 ಇಮಲ್ ತಗೋ,
ಏ, ನಿನ್ನ ಮಕ್ಕಳ ಬಕ್ಕ ಬೇಡ.
ಏ ಆಗ್ಬೇಕ್ರಿ ಸ್ವಾಮಿಗಳ.
ಹಾ, ನಾ ಹೇಳಿಟ್ಟು ಮುಚ್ಚೋಳಿ ಕೇಳ ಮೊದಲಲ್ಲಿ.
ಹ್ಞೂ ಹ್ಞೂ
ಒಂದ್ ಕಿಂಗ್ ಸೈಜ್ ಸಿಗರೇಟ್ ತಗೋ, ಹಾ, ಒಂದ್ 90 IB ತಗೋ, ಒಂದ್ ಪಾನ್ ಮಸಾಲೆ ಹಿಲಿ ತಗೋ.
ಹಾಂ ಹಾಂ.
ಹಾ
4 ಇಮಲ್ ತಗೋರಿ.
ಹಾ, ನಿನ್ಗೇನ್ ಬೇಕಪ್ಪ?
ನನಗ ಒಂದ್ ಬೀರ್ ತಗೋರಿ.
ಹಾ, ಇವು ನಮ್ಮ ಚೋಟಾಗ ಒಂದು ಬೀರ್ಬೇಕು.
ಒಂದ್ ಉಪ್ಪಿನಕಾಯಿ ಡಬ್ಬಿ ತೊಂಬರ್ರಿ.
ನಿನಗ ಅನ್ಬಾರ್ದು, ಇಲ್ಲಿ ಪೂಜೆಕಂತ ಹೇಳ್ಬೇಕಲ್ಲಿ.
ಹಾ, ಪೂಜಾಕ್ರಿ.
ಹಾಂ, ಅಲ್ರಿ ಸ್ವಾಮಿಗಳು, ಬೀರ ಹೆಂಗ್ ಸಿಗರೇಟ ವಿಮಲ್
ಹಾ,
ಪೂಜಾಕ್ರಿ.
ಪೂಜೆ
ಇವೆಲ್ಲ ನೋಡು, ಅವೆಲ್ಲ ಬಿಡು. ನಿನ್ ಮಕ್ಕಳ ಬೇಕಲ್ಲ? ಹಾ, ಇವೆಲ್ಲ ಹೇಳಿದಷ್ಟು ತಗೊಂಬಾ.
ಆಗ್ಬೇಕ್ರಿ ಸ್ವಾಮಿಗಳ.
ಹಾ ರೀ.
ಹಾಂ ರೀ.
ಹಾ, ನೀ ಏನು ಚಿಂತೆ ಮಾಡಬೇಡ.
ಹ್ಞೂ.
ಹಾಡು ಮುಟ್ಟದ ಸೊಪ್ಪಿಲ್ಲ, ಸ್ವಾಮಿ ಮುಟ್ಟದ ಹೆಣ್ಣಿಲ್ಲ.
ಹಂಗ ಹೋಗಿತಾರ್ರಿ.
ಏನ್ರಿ?
ನೀ ಏನು ಚಿಂತೆ ಮಾಡಬೇಡ, ಹೋಯ್ ಪಟ್ ಅಂತಮ್ಮ ಬರಟೆ ಎಲ್ಲ ರೆಡಿ ಮಾಡಿ ಬರ್ತೇನೆ.
ಬರ್ರಿ ಪಟ್ನವ್ರಿ.
ಬರಾಗ ಹಂಗೆ ಏನದ
ಹಾಂ,
10 ಮೊಳ ಹೂವು ತುಂಬ.
ಹೂವ
ಹಾ ರೀ.
ಪೂಜೆಗೆ ಹಾಕ್ಬೇಕಲ್ಲ ಮತ್ತಲ್ಲಿ.
ಹಾ,
ಪೂಜೆ ಮಾಡ್ತೀರಿ?
ಹಾ, ಗಮ್ಮಂತೆ ಒಂದು ಶೇಂಟ್ ಬಾಟ್ಲಿ ತಗೊಂಬ.
ಇಲ್ಲಿ ಇಲ್ಲಿ ಅಂಗಡಿ ಎಲ್ಲಾದ್ರೂ ಸ್ವಾಮಿಗಳ?
ಅಲ್ಲಿ ಮುಂದೆ ಹಿಂಗ.
ಏಯ್, ಹೋಗಿ ತೋರ್ಸು ಒಲೆ ಅಲ್ಲಿ ಮುಂದಂತ ಅನ್ಬೇಡ, ಹೋಗಿ ತೋರ್ಸ. ಹತ್ತ ಹೋಗಿ, ಪಾಪ ಗೊತ್ತಿಲ್ಲಕ್ಕ ತೋರ್ಸ್ ಹೋಗ, ಬಿಟ್ಟು ಬಾ ಹೋಗ.
ಒಂದ್ ಸ್ವಲ್ಪ ಬರ್ತೀರಿ ಬರ್ರಿ, ತೊಗೊಂಬರ್ತೇನೆ ರೀ ಸ್ವಾಮಿಗಳ ಜಲ್ದಿ.
ಹಾ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ, ಏನ್ ಅವಸರ ಮಾಡಬೇಡ.
ಹ್ಞೂ.
ಹಾ ಶಿಷ್ಯ, ಅವನಿಗೆ ನಿಧಾನಕ್ಕೆ ಹೋಗಿ ಸೊಕಾಸ ಕರ್ಕೊಂಬ.
ಹಾ, ನೀವೇನ್ ಟೆನ್ಷನ್ ತಗೋಬೇಡ್ರಿ.
ಒಂದು ತಾಸು ಟೈಮ್ ಲೇಟ್ ಆದ ಪರವಾಗಿಲ್ಲ.
ಒಂದ್ ತಾಸಲ್ರಿ, 2 ತಾಸು.
ಹಾ, ನನ್ನ ಶಿಷ್ಯ ಅಂದ್ರೆ ಹೋಗ್ತೀವಿ, ಹೋಗಿ ಬಾ. ಬಾಲೆ, ಏನು ನಿನ್ನ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿನಾ? ಸೊ ಇಬ್ರು ಕಲ್ತು ಸರಸ್ವತಿನ ತರೋಣ, ಓಕೆನಾ?
ಹಾ, ಓಕೆ.
ನಿನ್ ಗಂಡ ಏನ್ ಮಾಡ್ತಾನ?
ಅದೇ ಡ್ರೈವರು.
ನೈಟ್ ಮಾಡಲ್ವಾ ಡ್ರೈವಿಂಗ್?
ಅವ್ನು ನೈಟು ಕೆಲ್ಸಕ್ಕೆ ಹೋಗ್ತಾನೆ.
ಮತ್ತೆ ನೈಟು ಕೆಲ್ಸಕ್ಕ ಡೇನು ಕೆಲ್ಸಕ್ಕ ಅಂದ್ರೆ ಮಕ್ಕಳಾಗಂದ್ರೆ ಹೆಂಗಾಗ್ತಾವ? ಇಂಥ ಸುಂದರವಾದ ಬ್ಯೂಟಿಫುಲ್ ಹುಡುಗಿನ ಬಿಟ್ಟು ಹೆಂಗೆಲ್ಲ ಇದು ಮಾಡ್ತಾನ ಅಂತೀನಿ.
ಛೀ, ನಾಟಿ.
ಓ, ಅಂತೂ ಹಳ್ಳಕ್ ಬಿತ್ತು ಕುರಿ.
ಸ್ವಾಮಿಗಳು ಮಕ್ಕಳು ಮಾಡ್ತಾರಿಲ್ರಿ?
ಏ ಮಕ್ಳು ಮಾಡ್ತಾರ.
ಮಾಡ್ತಾರಿಲ್ರಿ?
ಹಾ, ಮಾಡ್ತಾರ.
ಇಲ್ರಿ, ಏನೋ ಮತ್ತೆ ಬೀರ್ ತೊಗೊಂಬಾ ಸಿಗರೇಟ್ ತೊಗೊಂಬಾ ಅಲ್ಲಾಗ್ತಾರಲ್ರಿ.
ನಾವೆಲ್ಲ ಪೂಜಾಕ್ ಬೇಕ್ರಿ.
ಪೂಜೆ ಆಗ್ಬೇಕಾ?
ಹಾ ರೀ.
ಹೆಂಗ್ರಿ ಸರ್ ಮತ್ತೆ ಸ್ವಾಮೀಜಿ ಆಗಿ ಇವೆಲ್ಲ ಸಿಗರೇಟ್ ಬೀಡಿ ಹಚ್ತಾರ?
ಹಾ ರೀ, ಸೇದಲ್ರಿ, ಅವ್ರು ಸೇದಲ್ರಿ.
ಹಾಂ
ಪೂಜಾಕ್ ಬೇಕ್ರಿ ಅಲ್ಲಿ.
ಹಾಂ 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 ಹಾಂ.
ಹ್ಮ್.
ಇಲ್ಲಿ ಮುಂದದ ಏನ್ರಿ ಅಂಗಡಿ?
ಹಾ, ಮುಂದೆ.
ಬರ್ರಿ ಹೋಗ್ರ.
ಬಾಲೆ,
ಹ್ಮ್.
ಧನ್ಯಪಾನ ಮಾಡ್ತೀಯ?
ಬೇಡ, ನಾನು ಅದೆಲ್ಲ ಕುಡಿಯಲ್ಲ.
ಮತ್ತೆ ಏನು
ಓನ್ಲಿ ಬಿಯರ್.
ಬಿಯರ್ ಕುಡ್ತೀಯ?
ಹ್ಮ್.
ಹೊಸ ಎರಡು ಬಿಯರು ಇಬ್ರು ಕಲ್ತ್ಕೊಂಡು ಕುಡಿಯೋಣ
ಅದು ನೈಟ್ ಹೊತ್ತು ಅಷ್ಟೇ ಕುಡಿಯೋದು.
ನೈಟೇ.
ಹಾ.
ಹ್ಮ್. ಮತ್ತೆ ನಿನ್ ಗಂಡ ಹೆಂಗೆ?
ನನ್ ಗಂಡ ಅದೇ ನೋಡಿದ್ರಲ್ಲ, ಅವನೇ ಅವನೇ ನನ್ ಗಂಡ.
ಹೌದಾ?
ಹ್ಮ್.
ಮತ್ತೆ ಮಕ್ಕಳ ಬಗ್ಗೆ ಎಲ್ಲಿ ತೋರ್ಸಿಲ್ವಾ ನೀವು?
ಇಲ್ಲ, ಹೋಗಿದ್ವಿ, ಆ ಹಾಸ್ಪಿಟಲ್ಗೆಲ್ಲ ತೋರ್ಸಿದೀವಿ.
ಹಾ ಹಾ, ಏನಂತ ಹೇಳಿದ್ದಾರೆ ಹಾಸ್ಪಿಟಲ್ ಅಲ್ಲಿ?
ಬಟ್ ಅದು ನನ್ ಗಂಡಂಗೆ ಏನೋ ಸಮಸ್ಯೆ ಅಂತ ಹೇಳಿದ್ದಾರೆ.
ಓ ಹೌದಾ, ಇರ್ಲಿ ಪರವಾಗಿಲ್ಲ.
ಹ್ಮ್.
ಅಲ್ಲಿ ಕುದುರೆ ಕುಣಿಯಲ್ಲ, ಇಲ್ಲೆಲ್ಲ ಕುದುರೆ ಕುಣಿಯುತ್ತೆ, ನೀನೇನು ಚಿಂತೆ ಮಾಡಬೇಡ.
ಛೀ, ನಾಟಿ. ನೀವೇನೇನೋ ಮಾತಾಡ್ತೀರಪ್ಪ, ನಂಗೆ ಒಂಥರ ಆಗುತ್ತೆ.
ಬಾಲೆ, ಈ ತರ ಮಾತಾಡಿದ್ರೆ ಇದಾಗುತ್ತೆ.
ಹ್ಮ್.
ಯಾಕೆ, ಏನಾಯ್ತು? ಕರೆಂಟ್ ಪಾಸ್ ಆಯ್ತಾ?
ಆ, ನಂಗೆ ಒಂಥರ ಅನ್ಸುತ್ತೆ.
ಹೌದಾ, ಏನ್ ಅನಿಸುತ್ತೆ?
ಅದು ನನ್ ಗಂಡ ಮುಟ್ಟಿದ್ರೆ ಏನು ಅನ್ಸಲ್ಲ, ಬಟ್ ನೀವು ಬೇರೆಯವ್ರಲ್ವಾ, ಅದಕ್ಕೆ ನನ್ಗೊಂಥರ ಫೀಲ್ ಆಗುತ್ತೆ.
ಓ, ಕರೆಂಟ್ ಇದೆ ಮೈಯಲ್ಲಿ. ನಾವು ಸ್ವಾಮಿಗಳಲ್ವಾ, ಕರೆಂಟ್ ಇದೆ. ಆ ಕರೆಂಟ್ ನಮ್ಮಿಂದ ನಿಮ್ ಕಡೆ ಪಾಸ್ ಮಾಡ್ಲಾ?
ಹೌದಾ?
ಹಾ.
ಇರಿ, ನನ್ ಗಂಡನ್ ಕೇಳಿ ಹೇಳ್ತೀನಿ.
ಏ, ಅವ್ನ್ ಕೇಳಕ್ ಹೋಗ್ಬೇಡ, ಅವ್ನ್ ಕೇಳಿದ್ರೆ ಮತ್ತೆ ಇದಾಗುತ್ತೆ. ಕಳಿಸಿದೀನಿ ಎಲ್ಲ ಹೇಳಿ, ಅವ್ನು ನಿಧಾನಕ್ಕೆ ಬರ್ತಾನೆ.
ಅಷ್ಟು ನಾನು ಸೊಕಾಸ್ ಕರೆಂಟ್ ಪಾಸ್ ಮಾಡ್ತೀನಿ ಬಾಲೆ.
ಬೇಡ, ನನ್ ಗಂಡನ್ ಕೇಳ್ಬಿಟ್ಟು ಹೇಳ್ತೀನಿ ನಿಮಗೆ.
ಏಕೆ? ಮತ್ತೆ ಮಕ್ಕಳು ಬೇಕಾ ಬೇಡವಾ ನಿನ್ಗೆ?
ಹ್ಞೂ, ಬೇಕು ಬೇಕು.
ಹಾ, ಮತ್ತೆ ಬೇಕಂದ್ರೆ ಕರೆಂಟ್ ಪಾಸ್ ಆದ್ರೆ ಮಕ್ಕಳಾಗುತ್ತೆ, ಹೌದಿಲ್ಲ?
ಹಾ ಹೌದು.
ಪ್ರಸಾದ ಕೊಡ್ಲಾ?
ನನ್ ಗಂಡ ಬರೋ ಅಷ್ಟ್ರೊಳಗೆ ಕೊಡಿ, ತಿನ್ಬಿಡ್ತೀನಿ.
ಕೊಡ್ಲಾ ಬಾಲೆ?
ಹ್ಮ್ ಹ್ಮ್
ನನ್ನ ಮಂತ್ರಶಕ್ತಿಯಿಂದ ನನ್ನ ಗಡ್ಡದಿಂದ ಚಾಕ್ಲೇಟ್ ಬರುತ್ತೆ.
ಹೌದಾ?
ಹಾ, ನೋಡ್ತೀಯಾ?
ಹ್ಮ್.
ಓ ಫಟ್ ಸ್ವಾಹ.
ಚಾಕ್
ಏ ಇರು ಇರು ಬಾಲೆ, ನಾನೇ ತಿನ್ನಿಸ್ತೀನಿ. ಒಂದೇ ಸೆಕೆಂಡ್ ಇರು ಬಾಲೆ, ಕಣ್ಣು ಮುಚ್ಕೋ. ಏನ್ ಬರೇ ಇದು? ಆ ಮಾಡು ಬಾಲೆ. ಹಾ ನೋಡು ಎಷ್ಟು ಸಿಹಿಯಾಗಿದೆ ಅಲ್ಲ ಚಾಕ್ಲೇಟ್.
ಚೆನ್ನಾಗಿದೆ. ಇನ್ನು ಎಲ್ಲೆಲ್ಲಿಂದ ಏನೇನ್ ಬರುತ್ತೆ?
ಏ ಅದೆಲ್ಲ ಕೇಳಿದ್ರೆ ಬಾಡಿಯಿಂದ ಪ್ರತಿಯೊಂದು ಬರುತ್ತೆ. ನನ್ನ ಬಾಡಿನೇ ಹಂಗಿದೆ ಬಾಲೆ.
ಹೌದಾ?
ಹಾ, ಹೆಂಗಿದೆ ನೋಡು.
ಇನ್ನು ಏನೇನ್ ಬರುತ್ತೆ?
ಇಲ್ಲೆಲ್ಲ ತೋರ್ಸಲ್ಲ, ಅಲ್ಲಿ ಆಶ್ರಮದಲ್ಲಿ ನಮ್ಮ ಪವಿತ್ರವಾದ ರೂಮ್ ಇದೆ, ಆ ರೂಮಲ್ಲಿ ಎಲ್ಲವನ್ನ ತೆಗೆದು ತೋರಿಸುತ್ತಾನೆ ನಿನಗೆ.
ಏನೇನ್ ತೋರಿಸ್ತೀರಾ?
ಬಾಲೆ ಅದೆಲ್ಲ ಹೇಳಕ್ಕಾಗಲ್ಲ ಬಾಲೆ, ಅಲ್ಲಿ ಆಶ್ರಮದಲ್ಲಿ ಹೋಗೋಣ, ನಿನ್ ಗಂಡ ಬರೋಷ್ಟೇ ಆಶ್ರಮಕ್ಕೆ ಹೋಗೋಣ, ಹೋಗಿ ಎಲ್ಲ ಇದ್ ಮಾಡ್ತೀನಿ.
ಹ್ಮ್ ಹ್ಮ್
ಒಂದೇ ವಾರದಲ್ಲಿ ನಿನಗೆ ಏನಂದಿಲ್ಲ, ಮಹಾಲಕ್ಷ್ಮಿ ಹೊರಗೆ ಬರುತ್ತಾಳೆ.
ಒಂದೇ ವಾರಕ್ಕೆ ಪಾಪು ಈಚೆ ಬರುತ್ತಾ?
ಹಾ ಬರುತ್ತೆ ಬಾಲೆ, ನಮ್ಮ ಮಂತ್ರಶಕ್ತಿ, ನಮ್ಮ ಮಂತ್ರಶಕ್ತಿ ಹಂಗಿದೆ.
ಅದೆಂಗೆ? ಅದೆಂಗೆ?
ಹೌದು ಬಾಲೆ, ನೋಡಿಲ್ಲ ನಮ್ಮ ಮಂತ್ರಶಕ್ತಿ ನೀವು?
ಹೌದಾ? ಸದ್ಯಕ್ ನೀವಿನ್ನು ಏನು ತೋರ್ಸೇ ಇಲ್ಲ.
ಅದನ್ನು ಕಾಲಾವಕಾಶ ಇರುತ್ತೆ ಬಾಲೆ, ಯಾಕಂದ್ರೆ ಇದೆಲ್ಲ ಸಾರ್ವಜನಿಕರು ಇದಾರಲ್ಲ, ಯಾಕಂದ್ರೆ ಜನ ಬಹಳ ಸುಮಾರು ಇದ್ದಾರೆ, ನಮ್ಮನ್ನ ನೋಡಕ್ಕೆ ಕ್ಯಾಮ್ರಾ ಇಟ್ಟಿರ್ತಾರೆ.
ಹ್ಮ್ ಹೌದು. ಹ್ಮ್
ನಮ್ಮದು ಹೊರಗೆ ಬಂತಂದ್ರೆ ಅದಕ್ಕೋಸ್ಕರ ಅದಕ್ಕೆ ಒಂದು ಸ್ಥಾನ ಮಾನ ಗೌರವವಾದಂಥ ಸ್ಥಳ ಇದೆ, ಅಲ್ಲಿ ಮಾಡೋಣ ಬಾಲೆ.
ಹೌದೌದು. ಹ್ಮ್ ಸರಿ. ಹೌದು ಸ್ವಾಮಿಗಳ, ನಿಮ್ದು ಆಶ್ರಮ ಎಲ್ಲ ಐತ್ರಿ?
ಹಾ ಬಾಲೆ, ನನ್ನ ಆಶ್ರಮನ ಅತಳ ವಿತಳ ವಿತಳ ಪಾತಾಳದಾಗ ಐತಿ, ಮೇಲೆ ಗುಡ್ಡದ ಮೇಲೆ ಇದೆ ನನ್ನ ಆಶ್ರಮ.
ಹ್ಮ್. ಹೌದಾ?
ಹಾ,
ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡ್ತೀರಾ?
ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡ್ತೀನಿ ಅಂದ್ರೆ, ನಾನೊಂದು ಲಿಂಗ ನಿನ್ ಕೈ ಕೊಡ್ತೀನಿ.
ಹ್ಮ್ ಹ್ಮ್
ಹಾ, ಲಿಂಗ ಕೊಡ್ತೀನಿ, ನೀನು 3 ಸತಿ ಗಂಟೆ ಬರ್ಸೋಕು, ಟಣ್ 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 ಅಂತ ಗಂಟೆ ಬರ್ಸೋಕು. ಆಗ ಮನೆ ತುಂಬ ಮಕ್ಕಳಾಗ್ತಾವ ಬಾಲೆ.
ಹೌದಾ?
ಹಾ,
4 ಸತಿ ಹೊಡೆದ್ರೆ?
4 ಸತಿ ಹೊಡೆದ್ರೆ ಗಂಟೆ ಮುರಿದೋಗುತ್ತೆ.
ಅಯ್ಯೋ ಹೌದಾ?
ಹಾ ಬಾಲೆ, ನಿಂದೊಂದ್ ಸ್ವಲ್ಪ ಕೊಡ್ತೀಯಾ?
ಹ್ಮ್ ಏನ್
ಅದೇ ಫೋನ್ ನಂಬರ್, ಫೋನ್ ನಂಬರ್.
ಫೋನ್ ನಂಬರಾ?
ಹಾ, ಅಂದ್ರೆ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಕೆಲವೊಂದು ಫೋನ್ಯಾಗ ಮಂತ್ರ ಹಾಕಬೇಕು.
ಯಾಕೆ? ಹಾ.
ಆ ಮಂತ್ರ ನಿನ್ನ ಕಿವಿಗೆ ಬೀಳ್ಬೇಕು.
ಹ್ಮ್
ಕಿವಿ ಬಿದ್ದ ತಕ್ಷಣ ಆ ಮಂತ್ರ ಶಕ್ತಿಯಿಂದ ನಿನಗೆ ಮಕ್ಕಳಾಗ್ತವೆ.
ಇನ್ ಕೇಸ್ ನನ್ ಗಂಡ ರಿಸೀವ್ ಮಾಡಿದ್ರೆ?
ಯಾವನ್ ಋಷಿ ಮಾಡಿದ್ರೆ ಮತ್ತೆ ನಾನು ಏನಾದ್ರು ಬೇರೆ ವಾಯ್ಸ್ ಚೇಂಜ್ ಮಾಡ್ತೇನೆ, ನೀನೇನು ಚಿಂತೆ ಮಾಡಬೇಡ. ಹುಡುಗಿ ವಯಸ್ಸಲ್ಲಿ ಚೇಂಜ್ ಮಾತಾಡಿನಂದ್ರೆ ನಿನ್ ಗಂಡ ಯಾವುದೋ ಹುಡುಗಿ ಐತೆ ಅಂತ ಹೇಳಿ ಅಲ್ಲಿ ಅಂಟ್ಕೋತಾನ, ನಾವು ಇಲ್ಲಿ ಅಂಟ್ಕೋತೀವಿ.
ಹೌದಾ?
ಹಾ ಹಾ ಹೇಳು,
ಗುರುಗಳ ಏನ್ ಗೊತ್ತಾ, ನನ್ ಗಂಡ ನನಗ್ ಫೋನೇ ಕೊಡ್ಸಿಲ್ಲ.
ಫೋನೇ ಕೊಡ್ಸಿಲ್ವಾ?
ಹ್ಮ್ ಹ್ಮ್
ಸರಿ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಾನೇ ಫೋನ್ ಕೊಡಿಸಿ ನಮ್ಮದು ಅದ್ರಾಗ ಹಾಕಿ ಕೊಡ್ತೀನಿ.
ಏನ್ನ?
SIM card.
ಸಿಮ್ ಕಾರ್ಡಾ?
ನೀನೇನ್ ಬೇರೆ ತಿಳ್ಕೊಂಡ್ಯಾ? ಇಲ್ಲ, ಸಿಮ್ ಕಾರ್ಡ್ ಹಾಕಿ ಕೊಡ್ತೀನಿ. ಸೊ ನೆಟ್ವರ್ಕ್ ಚಲೋ ಹೋಗುತ್ತೆ ಇನ್ನ.
ಸರಿ ಆಯ್ತು.
ಓಕೆನಾ?
ನನ್ ಗಂಡ ಬರ್ಲಿ, ನನ್ ಗಂಡನ್ ಕೇಳಿ ಹೇಳ್ತೀನಿ.
ಹಾ, ನಮ್ಮಿಬ್ಬರ ಮಧ್ಯೆ ಅವನ್ ತಗೊಂಡು ಏನ್ ಮಾಡ್ತೆ ಕರಿಯಾನ?
ಅವ್ನ್ ನನ್ ಗಂಡ ಬಿಡಕ್ಕಾಗಲ್ವಲ್ಲ.
ಅವನ್ ಸೈಡಿಗೆ ಅಟ್ಟೆ ಇಡು, ಗುರುಜಿನ ಬಗ್ಲಕ್ ತಗೋ.
ಹೌದಾ?
ಹಾ,
ಅದನ್ನು ನನ್ ಗಂಡನ್ ಕೇಳೇ ಹೇಳ್ತೀನಿ.
ನೀ ಹೊಯ್ಕೊಳ್ಳೋದು ಒಂದೇ ಬಾಕಿ ಉಳಿತು. ಎಲ್ಲ ಗಂಡನ ಕೇಳಂಗಿತ್ತಂದ್ರೆ ಇಲ್ಲಿ ಯಾಕೆ ಬಂದಿ? ಮತ್ತೆ ಮಕ್ಳು ಬೇಕಂತೇಳಿ.
ಅದೇ ಮಕ್ಳು ಬೇಕಿತ್ತಲ್ಲ, ಅದಕ್ಕೆ ಬಂದಿರೋದು ನಿಮ್ಮ ಹತ್ರ.
ಮತ್ತೆ ಮಕ್ಳು ಬೇಕಂದ್ರೆ ಗಂಡ ನಿನ್ ಕೇಳಬಾರ್ದು. ನಾನು ಯಾವ ಥರ ಹೇಳ್ತೀನಿ ಆ ಥರ ನೀನು ಕೋಪ್ರೇಟ್ ಮಾಡಿದ್ರೆ ಮಕ್ಕಳಾಗುತ್ತೆ. ಓಕೆನಾ?
ಹ್ಮ್, ಆಯ್ತು.
ರೆಡಿನಾ? ಹ್ಞೂ, ಚಿಕ್ಕ ಕಳ್ಳಿ ಒಂದು ಸ್ಮೈಲ್ ಕೊಡು.
ಹ್ಮ್, ಓಕೆ.
ಓ ಬಾಲೆ, ಆ ಕಡೆ ಹೋಗೋಣವಾ?
ಹ್ಮ್,
ಸ್ವಲ್ಪ ಮಂತ್ರ ಹಾಕ್ತೀನಿ, ಹೋಗೋಣವಾ?
ಯಾರಾದ್ರೂ ನೋಡಿದ್ರೆ
ಏ ಯಾರು ಏನು ನೋಡಲ್ಲ ಬಾಲೆ.
ಏನ್ ನೋಡಕತ್ತೀರಿ?
ನಮ್ಮಂಥ ಸ್ವಾಮಿಗಳ ಹಿಂದೆ ಎಲ್ಲರೇ ಲೈಟಿಂಗ್ ಕಂಬದಾಗ ಅದ್ರಾಗ ಕ್ಯಾಮ್ರಾ ಕುಂದಿಸಿರ್ತಾರ. ಸ್ವಲ್ಪ ಕ್ಲೋಸ್ ಸಿಕ್ತಂದ್ರ ಎಲ್ಲ ಜಳ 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 ಮಾಡಿಬಿಡ್ತಾರ.
ಹ್ಮ್,
ರಿಪೀಟ್ ಹಾಕಿದ್ದೆ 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 ಹಾಕಿ ಕೇಸಿ ಮಹಾಪ್ರಸಾದ ಅಂತೇಳಿ ಕೇಸಿ ನಮ್ದು ಬೈಲಿಗೆ ತಂದ್ಬಿಡ್ತಾರ. ಸೊ ಇವ್ರು ಮೀಡಿಯಾದವ್ರು ಇರ್ತಾರಲ್ಲ, ಹಾ, ಅದಕ್ಕೋಸ್ಕರ ನೋವು ಕೇಸ್ ಇದು ಮಾಡ್ಬೇಕಲ್ಲ.
ಯಾರು? ಹಾ, ಹೌದು.
ಮತ್ತೆ ಅವ್ರದ್ದು ಪೆನ್ಡ್ರೈವ್ ಇಡೋದಂಗೆ ಸ್ವಾಮೀಜಿ ಪೆನ್ಡ್ರೈವ್ ನೋಡಿ ಅಂತೇಳಿ ಬಂದ್ರೆ
ಹ್ಮ್, ಓ,
ಆ ಹತ್ರ ನಮ್ದು ಹಬರ್ದು ಅಂತ ಹೇಳಿ ಕೇಸಿ.
ಸರಿ ಸರಿ, ಓಕೆ.
ಬನ್ನಿ ಹೋಗೋಣ ಬಾ.
ನಾನು ಬರ್ತೀನಿ ಬಿಡಿ, ಕೈ ಏನು ಹಿಡ್ಕೊಳ್ಳಿ.
ಇಲ್ಲ ಪರವಾಗಿಲ್ಲ, ಬಾ ಬಾ ಬಲ್ಲಿ ಹೋಗೋಣ. ಆ ಕಡೆ ಹೋಗಿ ಸ್ವಲ್ಪ ನಿಧಾನಕ್ಕೆ ಮಂತ್ರ ಹಾಕ್ತೀನಿ ಬಾ. ಅವನು ನಮ್ಮ ಶಿಷ್ಯನು ಇನ್ನೂ ಬರಲೇ ಇಲ್ಲ, ಹೋದವ. ಬಾ ಬಾಲೆ.
ಆ,
ಓ ಏನಾಯ್ತು ಬಾಲೆ?
ಕಾಲಿಗೆ ಮುಳ್ಳು ಚುಚ್ಚಿತು.
ಹೌದಾ? ಎಲ್ಲಿ ಬಾಲೆ?
ಏ, ಹಂಗೆಲ್ಲ ಮುಟ್ಬೇಡಿ ನೀವು, ಬಿಡಿ, ಬೇಡ, ಪರವಾಗಿಲ್ಲ ಪರವಾಗಿಲ್ಲ ಬಿಡಿ.
ಎಲ್ಲಿ? ಇಲ್ಲ ಮುಳ್ಳು ತೆಗಿತೀನಿ. ಎಲ್ಲಿ ಬಾಲೆ? ನಿಧಾನಕ್ಕೆ ಬಾ, ಅದಕ್ಕೋಸ್ಕರ ಹೇಳಿದೆ, ಕೈ ಹಿಡ್ಕೋ ಬಾ, ನಿಧಾನಕ್ಕೆ ಬಾ ಬಾಲೆ. ನಿಧಾನಕ್ಕೆ ಬಾ. ಓ ಕಂಟ್ಯಾಗ 5 ನಿಮಿಷ ಮಂತ್ರ ಹಾಕ್ಬಿಡ್ತೀನಿ ಬಾ ಬಾಲೆ, 5 ನಿಮಿಷ.
ಹ್ಮ್, ನನ್ನ ಗಂಡನ ಕರ್ಕೊಂಬರ್ಬೇಕಿತ್ತು ನಾನು.
ಏ ಇಂಥ ಟೈಮಲ್ಲಿ ಅವನ್ ತೊಗೊಂಡು ಏನು ಮಾಡ್ತಿ ಬಾ ಬಾಲೆ.
ಹಾಂ,
ಬಾಲೆ ನಿಧಾನಕ್ಕೆ ನಿಧಾನಕ್ಕೆ ಬಾ ಬಾಲೆ. ಕೈ ಹಾಕ್ಲ ನಿನಗೆ?
ಪರವಾಗಿಲ್ಲ, ಕೈ ಅಷ್ಟೇ ಹಿಡ್ಕೊಳ್ಳಿ, ಕೈಯೆಲ್ಲ ಹಾಕಬೇಡಿ.
ಮತ್ತೆ ಕೈ ಹಾಕ್ಲಾರೆ ಕೈ ಮುಟ್ಲಾರೆ ಮಕ್ಳು ಹೆಂಗೆ ಆಗ್ತಾವ ಬಾಲೆ? ಮಂತ್ರ ಹಾಕ್ಬೇಕಂದ್ರೆ ನಿಧಾನಕ್ಕೆ ಆ ಕಡೆ ಬಿದ್ದಿದಿ, ನಿಧಾನಕ್ಕೆ ಬಾ.
ಹ್ಮ್
ಕರೆಂಟ್ ಪಾಸ್ ಆತಲ್ಲ ಮರ್ಯ ಕೈ ಹಾಕಿದ್ರೆ. ಹಾಂ, ಓ ಅಲ್ಲಿ ತೆಗ್ಗದಲ್ಲ,
ಹ್ಮ್,
ಆ ತೆಗ್ಗಿಗೆ ಕೆಡುತ್ತೀನಿ.
ಏನ್ ಕೆಡುತ್ತೀರಾ?
ಮಂತ್ರನ ತೆಗ್ಗಿಗೆ ಕೆಡಿದ್ರೆ ಮಕ್ಕಳಾಗುತ್ತಲ್ಲ, ಮತ್ತೆ ತೆಗ್ಗಿಗೆ ಬಿದ್ಮೇಲೆ ಮಕ್ಕಳಾಗಬೇಕಲ್ವಾ?
ಹೌದಾ? ಓಕೆ. ಹ್ಮ್
ಹಾ, ಮತ್ತೆ ನಡಿ ಬಾಲಿ ಹೋಗೋಣ. ನಿಧಾನಕ್ಕೆ ಮುಳ್ಳಿದೆ.
ಹ್ಮ್, ಅದು ನನ್ನ ಗಂಡಂಗೆ ಒಂದು ಮಾತು ಹೇಳ್ಬೇಕಿತ್ತು.
ಅಯ್ಯೋ ಬಾಲೆ, ಇಂಥ ಟೈಮಲ್ಲಿ ಆ ಕರೆ ಅಂತಂದು ಏನು ಮಾಡ್ತೀವಿ? ಹೋಗ್ಲಿ, ಇಂಥ ಸುಂದರವಾದ ಹುಡುಗಿಗೆ ಹೋಗಿ ಹೋಗಿ ಆ ಕರಿಯಾಗ ಹೋಗಿ ಬಿದ್ದಿದಲ್ಲ ನೀನು, ಏನ್ ನೋಡಿ ಮೆಚ್ಚಿದೆ ಅವನ್ನ?
ನೀವು ಕರಿಯ ಗಿರಿಯ ಅಂತೆಲ್ಲ ಅನ್ಬೇಡಿ.
ಓ ಇಲ್ಲ ಇಲ್ಲ, ಸುರು ಸುಂದರಾಂಗನು. ನಡಿ ಹೋಗೋಣ, ಇರ್ಲಿ.
ಮನ್ಸು ತುಂಬಾ ಪ್ಯೂರ್ ಇದೆ.
ಓ ಪ್ಯೂರ್ ಇದೆಯಾ?
ಹ್ಮ್,
ನಿನ್ಕಿಂತ ಪ್ಯೂರ್ ಏನಿಲ್ಲ, ನಡಿ.
ನಿಧಾನಕ್ಕೆ ಬಾಲೆ.
ಹ್ಮ್.
ಹಾ, ಇಲ್ಲೇ ಸುಂದರವಾದ ಜಾಗ ಇದೆ.
ಹ್ಮ್.
ಒಂದೇ ನಿಮಿಷ, ಈ ಕಡೆ ನಿಂದ್ರು, ಈ ಕಡೆ. ಹಾ, ಇಲ್ಲೇ ನಿಂದ್ರು ಬಾಲೆ.
ಹ್ಮ್.
ಹಾ, ಇವಾಗ ಏನ್ ಮಾಡ್ತೀನಿ, ನಂದು ನಿನ್ ಕೈಯಾಗ ಕೊಡ್ತೀನಿ.
ಏನ?
ಏ, ರುದ್ರಾಕ್ಷಿನ ಜಪ ಮಾಡಾಕ.
ಹ್ಮ್.
ಹಾ, ಅದನ್ನ ಚಂದಾಗಿ ಹಿಡ್ಕೋಬೇಕು. ಕೈಯಾಗ ಕೊಟ್ಮೇಲ ಹಿಡ್ಕೊಂಡು ಜಪ ಮಾಡ್ಬೇಕು.
ಹ್ಮ್. ಹ್ಮ್. ನೀವ್ ಹೇಳ್ಕೊಡಿ ಹೆಂಗ್ ಇಟ್ಕೊಳ್ಳೋದು ಅಂತ.
ನಾನೆಲ್ಲ ಹೇಳಿಕೊಳ್ಳಕ್ಕೆ ಬಂದೀನಿ ಅಲ್ವಾ?
ಹ್ಮ್.
ಇದನ್ನ ತಗೋ.
ಹ್ಮ್.
ಕಣ್ಣು ಮುಚ್ಚಿ ಕೇಶಿ ಧ್ಯಾನ ಮಾಡು.
ಹ್ಮ್.
ನಾನು ಮಂತ್ರ ಹಾಕ್ತೀನಿ ಇವಾಗ.
ಏನಂತ?
ನಾನೆಲ್ಲ ಹಾಕ್ತೀನಿ, ನೀ ಕಣ್ಣು ಮುಚ್ಚು ಬಾಲೆ.
ಹ್ಮ್. ಹ್ಮ್.
ನಾನು ಹೇಳಿದಂಗೆ ಮಂತ್ರ ಇದು ಮಾಡೋಕು.
ಹ್ಮ್. ಹ್ಮ್.
ಏನು ಹೇಳ್ತೀನಿ,
ಹ್ಮ್.
ಕಿವ್ಯಾಗ ಮಂತ್ರ ಓದ್ಲ ಬಾಲೆ ಇವಾಗ. ಬಾಲೆ, ನಾನು ಹೇಳೋವರೆಗೆ ತೆಗಿಬೇಡ.
ಹ್ಮ್. ಹ್ಮ್.
ಹಟ್ ಸ್ವಾಹ.
ಗುರುಗಳೇ, ಏನ್ ಮಾಡ್ತಿದ್ದೀರಾ?
ಹಾ,
ಕಿಸ್ ಕೊಡ್ತಿರೋ ತರ ಫೀಲ್ ಆಗ್ತಾ ಇದೆ.
ಓ ಚೀ ಕಳ್ಳಿ, ಕಿಸ್ ಕೊಡು ಅಂತ ಕೇಳ್ತಿದೀಯ ಇವಾಗ?
ಎಲ್ಲ ನನ್ ಗಂಡನ ಅದ್ನೂ ಕೇಳ್ಬೇಕಿತ್ತು.
ಎಲ್ಲಂಡು ಗಂಡ ಕೇಳಂಗಿತ್ತು, ಇಲ್ಯಾಕೆ ಬಂದಿ?
ಮಕ್ಳು ಬೇಕಿತ್ತಲ್ಲ ಅದಕ್ಕೆ.
ಮತ್ತೆ ಮಕ್ಳು ಬೇಕಂದಂಗೆ ಇದನ್ನೆಲ್ಲ ಕೋಪ್ರೇಟ್ ಮಾಡ್ಕೋಬೇಕು.
ಆದ್ರೆ ನನ್ ಗಂಡ ಫ್ರೀ ಇಲ್ವಲ್ಲ.
ಮತ್ತೆ ನಾನು ಫ್ರೀ ಇದೀನಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಲ್ಲ.
ಓ, ಹೌದಾ?
ಹಾ,
ಒಂದ್ಸರಿ ನನ್ ಗಂಡನ ಒಂದ್ಸರಿ ಕೇಳ್ಬಿಡ್ತೀನಿ.
ಎಲ್ಲ ಅವನು ಕೇಳಂಗಿತ್ತು, ನನ್ನ ಯಾಕೆ ಬರ್ಲಿ ಇದು ಮಾಡಿದೆ?
ಅದೇ ಪಾಪು ಬೇಕಿತ್ತಲ್ಲ ಅದಕ್ಕೆ.
ಮತ್ತೆ ಪಾಪ ಬೇಕಂದ್ರೆ ಮಂತ್ರ ಉಪದೇಶನ ಇದು ಮಾಡು.
ಹ್ಮ್.
ನಾನು ಕೊಟ್ಟಿದ್ದೀನಲ್ಲ, ಅದನ್ನ ಹಿಡ್ಕೊಂಡು ಮಂತ್ರ ಇದು ಮಾಡು ಬಾಲೆ.
ಹ್ಮ್. ಹ್ಮ್.
ಓ, ಬಂದಾರಂತೀನಿ ಬಾಲೆ.
ಹ್ಮ್.
ನಾನು ನಿನ್ನ ಫೋನ್ ಇಲ್ಲ ಅಂತಂದೆಯಲ್ಲ, ಕಣ್ಣು ಮುಚ್ಕೋ.
ಹ್ಮ್.
ಇವಾಗ ನನ್ನ ಮಂತ್ರಶಕ್ತಿಯಿಂದ ನೀನೊಂದು ಮೊಬೈಲ್ ಕೊಡ್ತೀನಿ ನಾನು.
ಹ್ಮ್.
ಫಟ್ ಸ್ವಾಹ. ಬಾಲೆ, ತೆಗೆದುಕೋ ಈ ಫೋನ್.
ವಾವ್, ಯಾವ ಫೋನ್ ಇದು?
ಅದು ಒಪ್ಪೋ ಇದೆ, ಅದರಲ್ಲಿ ನಂದನ್ನ ಹಾಕಿದ್ದೀನಿ, ಸಿಮ್ ಕಾರ್ಡ್ ಹಾಕಿದ್ದೀನಿ.
ಓಪೋನಾ? ಏನ?
ನಾನು ಆಗ ಕಾಲ್ ಮಾಡ್ತಿರ್ತೀನಿ. ನಾನು ಕಾಲ್ ಮಾಡಿದಾಗೆಲ್ಲ ಮಠಕ್ಕೆ ಬಂದು ಹೋಗ್ಬೇಕು, ಅವಾಗ ಮಂತ್ರ ಹಾಕ್ತಿರ್ತೀನಿ.
ಹ್ಮ್, ಸರಿ.
ಓಕೆನಾ?
ಹ್ಮ್. ನನ್ ಗಂಡನ್ನು ಕರ್ಕೊಂಡ್ ಬರ್ಲಾ?
ನಮ್ಮಿಬ್ಬರ ಮಧ್ಯೆ ಅವ್ನು ತೊಗೊಂಡು ಏನು ಮಾಡ್ತೀವಿ? ಅವ್ನು ಬೇಡ.
ಹ್ಮ್, ಸರಿ ಸರಿ.
ಹಾಂ, ನಾನು ಕಾಲ್ ಮಾಡಿದಾಗ ನೀನು ಒಬ್ಬಳೇ ಬರೋಕು, ಹುಷಾರಿಂದ ನೋಡ್ಕೆ ಬಾ.
ಹ್ಮ್. ಹ್ಮ್.
ಬಾಲೆ, ನಡಿ ಹೋಗೋಣ ಇವಾಗ.
ಹ್ಮ್. ಹ್ಮ್. ಸ್ವಾಮಿಗಳೇ, ಇದ್ರಲ್ಲಿ ಹಾಕಿದ್ದೀರಾ?
ಹಾಂ, ಹೇಳು ಬಾಲೆ. ಏನಾ
ಅದೇ ರೀಚಾರ್ಜ್.
ರೀಚಾರ್ಜ್? ನಮ್ಮ ಮಂತ್ರಶಕ್ತಿಯಿಂದ ಫೋನ್ ಕೊಟ್ಟಿನಿ ಅಂದಾಗ ಅದು ಅನ್ಲಿಮಿಟೆಡ್ ಫೋನ್ ಇದೆ. ನೀನು 24x7 ಯಾವಾಗ ಬೇಕಾದ್ರೂ ಕಾಲ್ ಮಾಡು.
ಹೌದಾ?
ಹಾಂ, ನಿನಗೋಸ್ಕರ ಓಪನ್ ಇರುತ್ತೆ.
ನನ್ ಗಂಡ ಅಲ್ಲ, ನನ್ ಗಂಡ ಕೆಲ್ಸಕ್ ಹೋದಾಗ ಅವನ್ಗೂ ಜೊತೆನ ಫೋನ್ ಮಾಡಿ ಮಾತಾಡ್ಬೋದಾ?
ಹಾಂ ಹಾಂ, ಇದು ಮೊಬೈಲ್ ಯಾರು ಕೊಟ್ಟರು ಅಂತೇಳಿ ಮತ್ತೆ ಇದಾಗ್ತ ಬಾಲೆ, ಬೇಡ. ಇದು ಪರ್ಸ್ನಲ್ ನಿನ್ನ ಹತ್ರ ಇಟ್ಕೋ.
ಹಾ, ಸರಿ ಆಯ್ತು.
ಹಾಂ, ಮೊಬೈಲ್ ಇದ್ದಿದ್ದು ಅವನಿಗೆ ಗೊತ್ತಾಗಬಾರ್ದು.
ಹ್ಮ್.
ನಡಿ ಹೋಗೋಣ ಇವಾಗ.
ಹ್ಮ್.
ಸ್ವಾಮಿಗಳು ಎಲ್ಲಿ ಹೋಗ್ಯಾರ್ರಿ?
ಮಂತ್ರ ಹಾಕಾಕ ಹೋಗ್ಯಾರಿ.
ಮಂತ್ರ ಹಾಕಕ್ ಹೋಗ್ಯಾರ್ರಿ?
ಹಾ ರೀ, ಮಂತ್ರ ಬಂದವ್ರಿಗೆಲ್ಲ ಅಲ್ಲೇ ಮಂತ್ರ ಹಾಕ್ತಾರಿ. ಹಾ, ಬರ್ತಾರಿ. ಹಾ, 5 ನಿಮಿಷ.
ಹಾ ಯಪ್ಪ, ಬಂದ.
ಸ್ವಾಮೀಜಿ, ಅಲ್ಲಿ ನನ್ ಗಂಡ ಬಂದಿದ್ದಾನೆ, ಬನ್ನಿ. ಹ್ಮ್.
ನಿಧಾನಕ್ಕೆ ನಡಿ ಬಾಲಿ.
ನನ್ ಗಂಡ ನನ್ನನ್ ಬಿಟ್ಟು 5 ನಿಮಿಷನೂ ಇರ್.
ಓ ಏನ್ರಿ ಸ್ವಾಮಿಗಳು ಅಲ್ಲಿ ಕಂಟ್ಯಾಗ ಕರ್ಕೊಂಡು ಹೋಗ್ಯಾರಲ್ಲ ನಮ್ಮ ಹೆಂಡತಿಗೆ?
ಏ, ಮಂತ್ರ ಹಾಕಾಕತ್ತಿರ್ತಾರ್ರಿ ನಮ್ ಸ್ವಾಮಿಗಳು.
ಅಲ್ಲ ಇಲ್ಲೇ ಹಾಕ್ಬೇಕಿಲ್ಲ, ಅಷ್ಟು ದೂರ ಕರ್ಕೊಂಡು ಹೋಗ್ಯಾನಲ್ರಿ ಅವ.
ಯಾರೇ ಬರಲ್ರಿ, ಅಲ್ಲೇ ಕರ್ಕೊಂಡ್ ಹೋಗ್ತಾರ್ರಿ ನಮ್ ಸ್ವಾಮಿಗಳು.
ಹೌದಾ?
ಹಾ ರೀ, ಬರ್ರಿ ಬರ್ರಿ ಕುಡ್ತೀನಿ.
ಓ ಏನ್ರಿ ಸ್ವಾಮಿಗಳು ಎಲ್ಲಿ ಕರ್ಕೊಂಡು ಹೋಗಿದ್ರ ನಮ್ಮ ಹೆಂಡತಿಗೆ?
ಮಂತ್ರ ಹಾಕಾಕ ಹೋಗತ್ತಾರ ಹೇಳ್ರಿ, ಬರತ್ತಾರ ನೋಡ್ರಿ.
ಏ ಎಲ್ಲಿ ಹೋಗಿದ್ದೇನಿ?
ಏ, ಮುಟ್ಟಾಕೋಬಿಡ್ರಿ ಚಪ್ಪಲ್ ಅಲ್ಲಿ ಅಲ್ಕ ಹೇಳ್ರಿ. 5 ನಿಮಿಷ ಯಾರಿಗೂ ಮುಟ್ಬೇಡ್ರಿ. ಹಾ, ಬರ್ರಿ
ಬಾ. ಅಲ್ಲ ಆ ಕಡೆ ಎಲ್ಲಿ ಕರ್ಕೊಂಡು ಹೋಗಿದ್ದ ಸ್ವಾಮಿ?
ಭಕ್ತ,
ಅದು ಸ್ವಾಮೀಜಿ ಮಂತ್ರ ಹಾಕ್ತೀನಿ ಅಂದ್ರು, ಅದಕ್ಕೆ ಹಾಕಿಸ್ಕೊಂಬರಕ್ ಹೋಗಿದ್ದೆ.
ಹಾ
ಮಂತ್ರ ಅಲ್ಲಿ ಹಾಕ್ತಾರ?
ಹಾ.
ಭಕ್ತ, ಈ ಸ್ವಾಮೀಜಿ ಮೇಲೆ ನಿನಗೆ ಸಂದೇಶವೇ? ನಾನು ಮಂತ್ರ ಹಾಕಿ ಸುಟ್ಟು ಭಸ್ಮ ಆಗ್ತಿದಿ.
ಓ ಸ್ವಾಮಿಗಳು ಹಂಗ ಮಾಡ್ಬೇಡ್ರಿ, ಮಂತ್ರ ಗಿಂತ್ರ ಹಾಕ್ಬೇಡ್ರಿ.
ಹಾ,
ಅಲ್ರಿ ಸ್ವಾಮಿಗಳು ಇಲ್ಲೇ ಹಾಕ್ಬೇಕಿಲ್ರಿ, ಆಟೋ ದೂರ ಕರ್ಕೊಂಡು ಹೋಗಿರಲ್ಲ ನನ್ನ ಹೆಂಡತಿಗೆ.
ಅದಕ್ಕೆ ಆದ ಒಂದು ದಿವ್ಯ ಸಾನ್ನಿಧ್ಯ ಐತಿ.
ಹಾ ಹಾ
ಆ ಜಾಗದ ಕುಂತು ಮಂತ್ರ ಹಾಕಿದ್ರೆ ಅಲ್ಲಿ ಮಕ್ಕಳಾಗ್ತಾವ.
ಹಾ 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 ಹೌದಾ?
ನಿನ್ನ ಮಕ್ಳು ಬೇಕಾ ಬೇಡ? ಹಾ, ನಡಿ ಮುಚ್ಕೊಂಡು.
ಬೇಕ್ರಿ ಸ್ವಾಮಿಗಳು. ಸ್ವಾಮಿಗಳ ಮಕ್ಳು ಆಗ್ಬೇಕು ನೋಡ್ರಿ.
ಹಾ, ನೀ ಏನು ಚಿಂತೆ ಮಾಡಬೇಡ. ಒಂದು ವಾರ ನಮ್ಮ ಆಶ್ರಮ ಕಡೆ ತಂದು ಬಿಡು, ಎಲ್ಲ ಶುದ್ಧ ಆಗುತ್ತೆ, ಮಕ್ಕಳಾಗುತ್ತೆ.
ಹಾಂ ಹಾಂ
ಹಾ, ನಡಿ.
ಆಯ್ತು ಆಯ್ತು ಸ್ವಾಮಿಗಳು, ನಿಮ್ಮ ಪಾದಕ್ಕೆ ಆಶೀರ್ವಾದ ಮಾಡ್ತೇವ್ರಿ ಸ್ವಾಮಿಗಳು.
ಇಲ್ಲ ಇಲ್ಲ ಇಲ್ಲ, ನಡಿ.
ಸ್ವಾಮಿಗಳು ಚಪ್ಪಲ್ ಹಾಕೋತಿರಲ್ರಿ ಸ್ವಾಮಿಗಳು ನೀವು?
ಪಾದರಕ್ಷೆ ಏನ್ ಬೇಕಿದು?
ಹಾಂ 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 ಹಾಂ
ಹಾ, ನಡಿ.
ಬರ್ರಿ.
ಸ್ವಾಮಿಗಳು ನೀವು ಏನೇನು ಹೇಳಿದ್ರಿ ಎಲ್ಲ ತಂದೆ ನೋಡ್ರಿ.
ಹಾ, ಅಲ್ಲ
ಎಲ್ಲ ತೊಗೊಂಡು ಆಶ್ರಮ ಕಡೆ ನಡಿ ಹೋಗೋಣ. ಅಲ್ಲೇ ಮಂತ್ರ ಉಪದೇಶ ಐತಿ.
ಅಲ್ಲೇ ರೀ,
ಹ್ಮ್.
ಹಾ, ಅಲ್ಲಿ
ಇಲ್ಲಿ ಇಲ್ಲೇ ಹಾಕ್ಬಿಡ್ರಲ್ಲ ಮತ್ತೆ ಯಾಕೆ
ಏ ಬೇಡ ಬೇಡ, ಅಲ್ಲೇ ಆಶ್ರಮದಾಗ ಹಾಕ್ಬೇಕು.
ಇಲ್ಲ ರೀ.
ನಡಿ. ಹ್ಮ್, ನಡಿ.
ಆಶ್ರಮದ ಹಾಕ್ತೀರಿ
ಶಿಷ್ಯ, ಕಾರ್ ತೆಗಿ ಅಂತ ಹೇಳಿ ಡ್ರೈವರ್.
ಹಾ ರೀ, ದವರ್ ಕಾರ್ತಿಗಿ.
ಸ್ವಾಮಿಗಳ?
ಭಕ್ತ,
ನಾವು ನಮ್ಮ ಗಾಡಿ ಮ್ಯಾಗ ಬರೋಣ?
ಬೇಡ ಬೇಡ, ಆ ಬಾಳೆಯನ್ನು ಈ ಕಾರಿನಲ್ಲಿ ಕಳಿಸಿಕೊ, ಕಳಿಸಿಕೊಡು.
ಕಾರ್ನ್ಯಾಗ ಸ್ವಾಮಿಗಳು? ಇಲ್ಲ ಸ್ವಾಮಿಗಳ ನಡ್ರಿ, ನಾ ನಿಮ್ಮ ಕಾರ್ ಹತ್ತಿ ಬರ್ತೇವೆ.
ಸರಿ ಬಾ.
ಸ್ವಾಮಿಗಳು ಪವಾಡ ಪುರುಷರು ಅದಾರ ನೋಡ್ರಿ, ಅಲ್ಲಿ ಕಾರ್ ಮೇಂಟೈನ್ ಮಾಡ್ತಾರ ಸ್ವಾಮಿಗಳು.
ನಮ್ಗಳ
ಅವ್ರ ಶಿಷ್ಯ ನೋಡ್ರಿ ಹೆಂಗದಾನ, ಬಾರಿ ಅದಾನಿಲ್ಲ.
ಹ್ಞೂ, ತುಂಬಾ ಸಾಫ್ಟ್ ಇದೆ.
ಡ್ರೈವರ್ ನಡಿ ಹೋಗು.
ಅಲ್ಲ ಅಲ್ಲಿ ಕಂಟ್ಯಾಗ ಕರ್ಕೊಂಡು ಹೋಗಿ ಏನ್ ಹೇಳಿದ್ರಿ ನಿನಗವ್ರು?
ರೈಟ್.
ಸೀದಾ ಗಾಡಿ ಆಶ್ರಮಕ್ಕೆ ಒಳ್ಳೆ.
ಅದೇನ ಕುಂತಿ ಕುಂತಿ ಅಂತ.